ನೀನು ಮುಖಕ್ಕೆ ಎಷ್ಟು ಕ್ರೀಮ್ ಹಾಕೊಂಡ್ರೂ ಕೂಡ ನನ್ನ ರೀತಿ ನೀನು ಬಿಳಿಯಾಗಕ್ಕೆ ಆಗಲ್ಲ ಕಣೆ. ನನ್ನ ರೀತಿ ಸುಂದರವಾಗಿ ಹುಟ್ಬೇಕಾದ್ರೆ ನಿನಗೂ ಕೂಡ ಅದೃಷ್ಟ ಇರ್ಬೇಕಲ್ವಾ? ಹೀಗೆ ಕಪ್ಪಾಗಿರುವ ತಂಗಿಯನ್ನು ಆಡ್ಕೊಳ್ತಾ ಇದ್ಲು ಅಕ್ಕ ದಿವ್ಯಾ. ಅಕ್ಕ, ನನಗೇನು ಬಿಳಿಯಾಗ್ಬೇಕು ಅಂತ ಅವಶ್ಯಕತೆ ಇಲ್ಲ, ಆದ್ರೆ ನಿನಗೆ ಮಾತ್ರ ದಿನದಿಂದ ದಿನಕ್ಕೆ ಬಿಳಿಯಾಗಿದ್ದೀಯಾ ಅಂತ ಗರ್ವ ಜಾಸ್ತಿ ಆಗ್ತಿದೆ. ಹೌದು ಕಣೆ, ನನಗೆ ಗರ್ವ ಜಾಸ್ತಿ ಆಗುತ್ತೆ. ಇವಾಗ ನೀನು ನಾನು ಇಬ್ರು ರಸ್ತೆ ಮೇಲೆ ಹೋಗ್ತಾ ಇದ್ದೀವಿ ಅನ್ಕೋ, ಎಲ್ಲರೂ ಯಾರನ್ನು ನೋಡ್ತಾರೆ? ನನ್ನ ತಾನೇ? ಹೀಗೆ ಎಲ್ಲರೂ ನನ್ನ ನೋಡ್ತಾರೆ ಅಂದ್ರೆ ನನಗೆ ಅಷ್ಟಕ್ಕೂ ಗರ್ವ ಜಾಸ್ತಿ ಆಗ್ಬೇಕು ತಾನೇ? ಅವರೆಲ್ಲರೂ ನೀನು ಬಿಳಿಯಾಗಿದ್ದೀಯಾ ಅಂತ ನಿನ್ನ ನೋಡ್ತಿದ್ದಾರಾ? ಮತ್ತೆ ಇಲ್ಲ ಅಂದ್ರೆ ನೀನು ನನ್ನ ಮದುವೆ ಸಮಯದಲ್ಲಿ ನೋಡು, ಯಾರ ಮದುವೆ ಸುಲಭವಾಗಿ ಆಗುತ್ತೋ ಯಾರ ಮದುವೆ ಕಷ್ಟವಾಗಿ ಆಗುತ್ತೋ ಅಂತ ನೀನೇ ನೋಡು. ಅಣ್ಣ ನಿನ್ಗೆ ಮದುವೆ ಮಾಡ್ಬೇಕಾದ್ರೆ ಅವನ ಹಣೆ ಬರಹ ಬದ್ಲಾಗುತ್ತೆ. ಹೀಗೆ ಅಕ್ಕ ತಂಗಿ ಇಬ್ರು ಮಾತಾಡ್ತಿರುವಾಗ ಅಲ್ಲಿಗೆ ಅವಳ ಅಣ್ಣ ಆದ ವೇಣು ಬಂದ. ಏನು ಬೆಳಿಗ್ಗೆನೆ ಅಕ್ಕ ತಂಗಿ ಇಬ್ರು ಕಾಲೇಜಿಗೆ ರೆಡಿಯಾಗದೆ ಹೀಗೆ ಮಾತಾಡ್ಕೊಂಡು ನಿಂತಿದ್ದೀರಾ? ಏನು ಇಲ್ಲಣ್ಣ, ಪಾಪ ತಂಗಿ ನಾನು ಬಿಳಿಯಾಗಿದ್ದೀನಿ ಅಂತ ಅವಳು ಕಪ್ಪಾಗಿದ್ದೀನಿ ಅಂತ ಅವಳು ತುಂಬಾನೇ ಬೇಜಾರ್ ಮಾಡ್ಕೊಂಡಿದ್ದಾಳೆ. ನೀನೇ ಹೇಳಣ್ಣ, ನಮ್ಮಿಬ್ರಲ್ಲಿ ಯಾರು ತುಂಬಾ ಚೆನ್ನಾಗಿರೋದು? ದಿವ್ಯಾ, ನಿನಗೆ ಎಷ್ಟು ಸಲ ಹೇಳಿದ್ದೀನಿ ಬಣ್ಣದ ವಿಷಯ ಹೇಳಿ ಒಬ್ಬರಿಗೊಬ್ರು ಮೇಲು ಕೀಳು ಅಂತ ಮಾತಾಡಬಾರ್ದು ಅಂತ. ಅಂದ ಅನ್ನೋದು ಮುಖ ನೋಡಿ ಮನೆ ನೋಡಿ ಯಾರೂ ಕೂಡ ಹೇಳೋದಿಲ್ಲ. ಅಂದ ಅನ್ನೋದು ಅವರ ಮನಸ್ಸಿಗೆ ಸಂಬಂಧಪಟ್ಟಿದ್ದು. ಯಾರ ಮನಸ್ಸು ಮೊದಲು ಸುಂದರವಾಗಿದೆಯೋ ಅವರೇ ಸುಂದರವಾದವರು. ಇನ್ನು ಮುಂದೆ ನಿಮ್ಮ ಮಧ್ಯೆ ಈ ರೀತಿ ಜಗಳ ಬಂದ್ರೆ ಆಮೇಲೆ ನಾನ್ ಸುಮ್ಮನೆ ಇರೋದಿಲ್ಲ. ಬೇಗ ರೆಡಿಯಾಗಿ ಕಾಲೇಜ್ಗೋಗಿ. ಹಾಗೆ ವೇಣು ದಿವ್ಯಳಿಗೆ ಸ್ವಲ್ಪ ಸೀರಿಯಸ್ ಆಗಿ ಹೇಳಿದ. ಆ ನಂತರ ದಿವ್ಯಾ ಮತ್ತು ಶ್ವೇತಾ ಹೊರಟು ಕಾಲೇಜಿಗೆ ಹೋದ್ರು. ದಿವ್ಯಾ ಕಾಲೇಜಿಗೆ ಹೋದ್ಮೇಲೆ ಅವಳ ಫ್ರೆಂಡ್ಸ್ ಅಂತ ತುಂಬಾ ಮಕ್ಕಳು ಬಂದು ಅವಳ ಸುತ್ತ ನಿಂತು ಮಾತಾಡ್ತಿದ್ರು. ಶ್ವೇತನ ಬಳಿ ಮಾತ್ರ ಎರಡು ಹುಡುಗಿರ್ನ ಬಿಟ್ರೆ ಯಾರು ಕೂಡ ಬಂದಿಲ್ಲ. ಸ್ಟೂಡೆಂಟ್, ಮುಂದಿನ ವಾರ ನಮ್ಮ ಕಾಲೇಜಿನ ಹತ್ತನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭ ನಡೀತಾ ಇದೆ. ಅದರಲ್ಲಿ ಫ್ಯಾಷನ್ ಶೋ ಕಾಂಪಿಟೇಷನ್ ಕೂಡ ಇದೆ. ಆ ಕಾಂಪಿಟೇಷನ್ ಅಲ್ಲಿ ಯಾರಾದ್ರೂ ಪಾಲ್ಗೊಳ್ಳೋದಾದ್ರೆ ನನ್ ಜೊತೆ ನೇಮ್ಸ್ನ ಕೊಡ್ಬೇಕು. ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ರು ಟೀಚರ್. ಏನೇ ದಿವ್ಯಾ, ಈ ಕಾಂಪಿಟೇಷನ್ ಅಲ್ಲಿ ನೀನು ಪಾರ್ಟಿಸಿಪೇಟ್ ಮಾಡಿದ್ರೆ ನೀನೇ ಕಣೆ ಗೆಲ್ಲೋದು. ನಮ್ಮ ಕಾಲೇಜಲ್ಲಿ ನಿನ್ಕಿಂತ ಸುಂದರವಾಗಿ ಯಾರಿದ್ದಾರೆ ಹೇಳು? ಇದ್ರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರೆ ನೀನೇ ವಿನ್ ಆಗೋದು ಕಣೆ. ನಾನ್ ಕೂಡ ಅದೇ ಯೋಚನೆ ಮಾಡ್ತಿದ್ದೀನಿ. ಹೀಗೆ ದಿವ್ಯಾ ಹೋಗಿ ಕಾಂಪಿಟೇಷನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಲು ನೇಮನ್ನು ಕೊಟ್ಲು. ಆಗ ದಿವ್ಯನ ಬಳಿ ಅವಳ ಗೆಳೆಯ ಬಂದು, ದಿವ್ಯಾ, ನಿನಗೆ ಒಂದ್ ವಿಚಾರ ಗೊತ್ತಾ? ಫ್ಯಾಷನ್ ಶೋಗೆ ನಿನ್ನ ತಂಗಿ ಕೂಡ ಹೆಸರು ಕೊಟ್ಟಿದ್ದಾಳೆ. ಏನು, ಅವಳ ಹೆಸರು ಕೊಟ್ಟಿದ್ದಾಳಾ?
ಅವಳಿಗೆ ಏನಾದ್ರೂ ಅರ್ಥ ಆಗುತ್ತಾ? ಆಸೆ ಪಡ್ಲಿಕ್ಕೂ ಕೂಡ ಒಂದು ಅರ್ಥ ಇರ್ಬೇಕು ತಾನೇ? <laughs> ಹಾಗೆ ಹೇಳಿ ಜೋರಾಗಿ ನಕ್ಕದ್ಲು ದಿವ್ಯಾ. ಹೀಗೆ ದಿವ್ಯಾ ಕಮೆಂಟ್ ಮಾಡಿದ ವಿಚಾರವನ್ನು ಶ್ವೇತನ ಗೆಳತಿಯರು ಅವಳ ಬಳಿ ಹೇಳಿದ್ರು. ಇದೆಲ್ಲ ನಿನಗೆ ಯಾಕೆ ಬೇಕು ಶ್ವೇತಾ? ಈ ಕಾಲೇಜಲ್ಲೇ ಗೊತ್ತು ಎಲ್ಲರ್ಕಿಂತ ನಿಮ್ಮ ಅಕ್ಕನೇ ಚೆನ್ನಾಗಿರೋದು ಅಂತ. ಅದ್ರಲ್ಲಿ ಗೆಲ್ಲೋದು ಕೂಡ ನಿಮ್ಮ ಅಕ್ಕನೇ. ನೀನ್ ಸುಮ್ನೆ ಯಾಕೆ ಹೆಸರು ಕೊಟ್ಟು ಸೋಲ್ತೀಯಾ? ನೀನೋಗಿ ಪಾರ್ಟಿಸಿಪೇಟ್ ಮಾಡೋದಿಲ್ಲ ಅಂತ ಹೇಳು. ಯಾಕೆ ಸುಮ್ನೆ ಎಲ್ಲರನ್ನ ಡ್ರಾಪ್ಔಟ್ ಮಾಡ್ತಿದ್ದೀರಾ? ಬಿಳಿಯಾಗಿ ಇದ್ದವ್ರು ಮಾತ್ರ ಗೆಲ್ಬೇಕು ಅಂತ ಎಲ್ಲಾದ್ರೂ ರೂಲ್ಸ್ ಇದೆಯಾ? ನಾನು ಖಂಡಿತವಾಗಿ ಈ ಕಾಂಪಿಟೇಷನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿ ನನ್ನ ಅಕ್ಕನಿಗೆ ಬುದ್ಧಿ ಕಲಿಸ್ತೀನಿ ಹಾಗೆ ಅಂತ ಹೇಳಿದ್ಲು ಶ್ವೇತಾ. ಹೀಗೆ ಅಕ್ಕ ತಂಗಿ ಇಬ್ರು ಕಾಲೇಜ್ ಮುಗಿಸ್ಕೊಂಡು ಸಂಜೆ ಮನೆಗೆ ಹೋದ್ರು. ಮನೆಗೆ ಬಂದ್ಮೇಲೆ ದಿವ್ಯಾ ಶ್ವೇತಾನ ನೋಡಿ ಸುಮ್ನೆ ನಗ್ತಾನೆ ಇದ್ಲು. ಆವಾಗ ಶ್ವೇತಾ, ಹಾಗೆ ನಗುವಂತ ವಿಚಾರ ಏನ್ ನಡೀತಕ್ಕ? ಯಾಕೆ ನೀನು ಆವಾಗ್ಲಿಂದ ನಗ್ತಾ ಇದ್ದೀಯಾ? ನನ್ ಜೊತೆ ಹೇಳಿದ್ರೆ ನಾನ್ ಕೂಡ ನಗ್ತೀನಿ ಅಲ್ವಾ? ಹಾಗೆ ಜೋಕ್ ಮಾಡಿರುವ ನಿನಗ್ ಗೊತ್ತಿಲ್ವಾ ನಾನು ಯಾಕೆ ನಗ್ತಾ ಇದ್ದೀನಿ ಅಂತ? ನಾನು ಜೋಕ್ ಮಾಡಿದ್ನಾ? ನಾನೇನ್ ಜೋಕ್ ಮಾಡ್ದೆ? ಅಷ್ಟ್ ಬೇಗ ನೀನೇ ಮರ್ತ್ಬಿಟ್ಟಾ? ಕಾಲೇಜಲ್ಲಿ ಫ್ಯಾಷನ್ ಶೋಗೆ ನೀನು ಹೆಸರು ಕೊಟ್ಟಿದ್ಯಾ ಅಲ್ವಾ? ಅದೇ ದೊಡ್ಡ ಜೋಕ್ ಅಲ್ವಾ? ಅದೇ ಇವತ್ತು ಕಾಲೇಜಲ್ಲಿ ದೊಡ್ಡ ಜೋಕ್ ಗೊತ್ತಾ? ನನಗೂ ನನ್ನ ಫ್ರೆಂಡ್ಸಿಗೂ ಕಾಲೇಜಲ್ಲಿ ನೆಗಡಿ ನೆಗಡಿ ಹೊಟ್ಟೆ ನೋವು ಬಂದ್ಬಿಡ್ತು ಹಾಗೆ ಹೇಳಿದ್ಲು ದಿವ್ಯಾ. ದಿವ್ಯಳ ಮಾತಿಗೆ ಶ್ವೇತಾ ಏನು ಮಾತನಾಡದೆ ಅಲ್ಲಿಂದ ಹೊರಟೋದ್ಲು. ಒಂದು ವಾರದ ಬಳಿಕ ಕಾಲೇಜಲ್ಲಿ ಫ್ಯಾಷನ್ ಶೋ ಕಾಂಪಿಟೇಷನ್ ಆರಂಭವಾಯಿತು. ದಿವ್ಯಾ ತುಂಬಾ ಚೆನ್ನಾಗಿ ರೆಡಿಯಾಗಿ ಎಲ್ಲರ ಮುಂದೆ ಚೆನ್ನಾಗಿ ನಡ್ಕೊಂಡ್ ಬರ್ತಾ ಇದ್ಲು. ಅಲ್ಲಿ ಜಡ್ಜಾಗಿ ಕೂತಿರುವವರು ದಿವ್ಯನ ನೋಡಿ ಒಂದು ಪ್ರಶ್ನೆಯನ್ನು ಕೇಳಿದ್ರು. ದಿವ್ಯಾ, ನಿನ್ನ ದೃಷ್ಟಿಯಲ್ಲಿ ಅಂದ ಅಂದ್ರೆ ಏನು? ಕಲರ್. ಯಾರು ಚೆನ್ನಾಗಿದ್ದಾರೋ ಅವರು ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿ ಕಲರ್ ಆಗಿರ್ತಾರೆ ಹಾಗೆ ಅಂತ ಹೇಳಿದ್ಲು. ಆ ನಂತರ ಸ್ಟೇಜ್ಗೆ ಶ್ವೇತಾ ಬಂದ್ಲು. ಅವಳನ್ನ ನೋಡ್ರೆ ಗೊಂಬೆಗೆ ಪೇಂಟ್ ಮಾಡಿರುವ ಹಾಗಿದೆ ಅಲ್ವಾ? <laughs> ಹೀಗೆ ದಿವ್ಯಾ ಶ್ವೇತನ ಬಗ್ಗೆ ಕಾಮಿಡಿ ಮಾಡ್ತಾ ಇದ್ಲು. ಆಗ ಜಡ್ಜ್ಮೆಂಟ್ ಮಾಡೋರು, ಶ್ವೇತಾ, ನಿನ್ನ ಪ್ರಕಾರ ಅಂದ ಅಂದ್ರೆ ಏನು? ಸಣ್ಣದಾದ ಒಂದು ನಗು. ಯಾರೇ ಒಬ್ರು ಎಷ್ಟು ದುಃಖದಲ್ಲಿದ್ರೂ ಕೂಡ, ಎಷ್ಟು ಟೆನ್ಷನ್ನಲ್ಲಿದ್ರೂ ಕೂಡ ನಾವು ಅವರ ಮುಂದೆ ಒಂದು ಸಣ್ಣ ನಗು ಮುಖದಲ್ಲಿ ಅವರಿಗೆ ಭರವಸೆ ಕೊಟ್ರೆ ಸುಂದರವಾದ ಮನಸ್ಸಿಗಿಂತ ಅಂದ ಎಲ್ಲಿದೆ ಹೇಳಿ? ಹೀಗೆ ಸಮಾಧಾನವಾಗಿ ಉತ್ತರ ಕೊಟ್ಲು ಶ್ವೇತಾ. ಆ ಮಾತನ್ನು ಕೇಳಿ ದಿವ್ಯಾ, ಹಬ್ಬ, ಇವಳೇನು ಇಷ್ಟು ದೊಡ್ಡ ಉಪನ್ಯಾಸ ಕೊಡ್ತಾ ಇದ್ದಾಳೆ? ಇಲ್ಲಿ ಎಲ್ರೂ ಅಂದ ಅಂದ್ರೆ ನಗು ಮನಸ್ಸು ಅಂತ ಹೇಳಿ ಎಲ್ಲ ಬದುಕಕ್ಕೆ ಸಾಧ್ಯವೇ ಇಲ್ಲ. ಹೀಗೆ ತನ್ನ ಫ್ರೆಂಡ್ಸಿಗೆ ಹೇಳಿ ನಗ್ತಾ ಇದ್ಲು. ಫ್ಯಾಷನ್ ಶೋ ಅಂದ್ರೆ ಸುಂದರವಾಗಿ ಬಟ್ಟೆ ಹಾಕೊಂಡು ಮೇಕಪ್ ಮಾಡ್ಕೊಂಡು ಬಂದ್ರೆ ಸಾಕಾಗೋದು, ತುಂಬಾ ಚೆನ್ನಾಗಿ ಮಾತಾಡ್ಲೂಬೇಕು. ಆ ವಿಚಾರದಲ್ಲಿ ನೋಡ್ಬೇಕಾದ್ರೆ ಶ್ವೇತಾ ತುಂಬಾ ಚೆನ್ನಾಗಿ ಮಾತಾಡಿದಾಳೆ. ಅದ್ರಿಂದ ಶ್ವೇತನಿಗೆ ಮೊದಲ ಬಹುಮಾನವನ್ನು ಕೊಟ್ಟು ಎರಡನೇ ಬಹುಮಾನವನ್ನು ದಿವ್ಯನಿಗೆ ಕೊಡ್ತಾ ಇದ್ದೀವಿ. ಹಾಗೆ ಹೇಳಿ ಶ್ವೇತನಿಗೆ ಮೊದಲ ಬಹುಮಾನವನ್ನು ಕೊಟ್ರು. ಅದನ್ನು ನೋಡಿ ದಿವ್ಯಳಿಗೆ ತುಂಬಾನೇ ಕೋಪ ಬಂತು. ಛೀಚಿ, ಇದೆಂತ ಕಾಂಪಿಟೇಷನ್! ಅವಳಿಗೆ ಮೊದಲ ಬಹುಮಾನ ಕೊಟ್ಟು ನನಗೆ ಎರಡನೇ ಬಹುಮಾನ ಕೊಡದಾ? ನನಗೆ ಅದೆಲ್ಲ ಬೇಡ. ಹಾಗೆ ಹೇಳಿ ಕೋಪದಿಂದ ಅಲ್ಲಿಂದ ಹೊರಟೋದ್ಲು. ಆ ದಿನ ರಾತ್ರಿ ಅವರ ಮನೆಯಲ್ಲಿ ತಂಗಿಯವರನ್ನು ನೋಡಿ ಅಣ್ಣ, ಏನು ಇವತ್ತು ಶ್ವೇತನಿಗೆ ಮೊದಲ ಬಹುಮಾನ ಸಿಕ್ತಂತೆ, ದಿವ್ಯನಿಗೆ ಎರಡನೇ ಬಹುಮಾನ ಸಿಕ್ತಂತೆ, ಆದ್ರೂ ಕೂಡ ಇಬ್ಬರ ಮುಖದಲ್ಲಿ ಸಂತೋಷನೇ ಇಲ್ಲ, ಏನ್ ನಡೀತು? ಹಾಗೆ ಹೇಳಿದ ತಕ್ಷಣ ಶ್ವೇತಾ ಬೇಜಾರಿಂದ, ನೋಡಣ್ಣ, ಅಕ್ಕ ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿದ್ದಾಳಂತೆ, ನಾನ್ ನೋಡ್ಲಿಕ್ಕೆ ಚೆನ್ನಾಗಿಯೇ ಇಲ್ವಂತೆ. ನೀನು ನನ್ನ ಮದ್ವೆ ಮಾಡ್ಲಿಕ್ಕೆ ನಿನ್ನ ಆಸ್ತಿನೆಲ್ಲ ಮಾರಿನೇ ನನ್ನ ಮದ್ವೆ ಮಾಡ್ಬೇಕಂತೆ. ಹಾಗೆ ಅಂತ ಅಕ್ಕ ಮನೆಗೆ ಬಂದಾಗಿನಿಂದ ನನಗೆ ಹೇಳಿ ಮಾತಿನಿಂದ ಚುಚ್ತಾ ಇದ್ದಾಳೆ. ನಾನು ಹೇಳಿದ್ರಲ್ಲಿ ಏನ್ ತಪ್ಪಿದೆ ಅಣ್ಣ ಹೇಳು? ಇವಳನ್ನ ಯಾರ್ ಮದ್ವೆ ಆಗಕ್ಕೆ ಮುಂದೆ ಬರ್ತಾರೆ? ಅವಳುನು ಅವಳ ಮುಖಾನು. ಅದೇ ನನಗೆಂದ್ರೆ ಒಂದ್ ರೂಪಾಯಿ ಕೂಡ ನಿನಗೆ ಖರ್ಚು ಬರಲ್ಲ ಅಣ್ಣ. ಹೀಗೆ ಅವಳ ಮುಂದೆನೇ ನಾನು ಮದ್ವೆ ಮಾಡ್ಕೊಂಡು ಹೋಗ್ತೀನಿ ನೋಡಿ. ದಿವ್ಯಳ ದುರಂಕಾರವನ್ನು ನೋಡಿ ವೇಣು ಏನೂ ಮಾತನಾಡದೆ ಸ್ವಲ್ಪ ದಿನಗಳ ನಂತರ ದಿವ್ಯಳಿಗೆ ಮದ್ವೆ ಮಾಡ್ಬೇಕು ಅಂತ ಒಂದು ಸಂಬಂಧವನ್ನು ನೋಡಿದ್ರು. ಅಬ್ಬೋ, ನಿಮ್ ತಂಗಿಗೆ ತುಂಬಾ ಕಲರ್ ಆಗಿದ್ದೀನಿ ಅಂತ ತುಂಬಾ ದುರಂಕಾರ ಅಂತೆ. ಎಲ್ಲರೂ ಹಾಗೆ ಮಾತಾಡ್ತಿದ್ದಾರೆ. ಅಷ್ಟೊಂದು ದುರಂಕಾರಿ ನಮ್ಮ ಮನೆಗೆ ಬೇಕಾಗಿಲ್ಲ. ಹಾಗೆ ಹೇಳಿ ಹೊರಟೋದ್ರು. ಮತ್ತೆ ಪುನಃ ಇನ್ನೊಂದು ಸಂಬಂಧ ಬಂತು. ನಿಮ್ಮ ತಂಗಿ ನೋಡ್ಲಿಕ್ಕೆ ಅವಳು ಮಾತ್ರ ಸುಂದರವಾಗಿದ್ದಾಳೆ ಅಂತ ಅನ್ಕೊಂಡಿದ್ದಾಳಂತೆ. ನಾವೇನೋ ವ್ಯವಸಾಯ ಮಾಡೋರು, ಆಮೇಲೆ ನಮ್ಮನೆಗೆ ಬಂದು ಅದಿಲ್ಲ ಇದಿಲ್ಲ ಅಂತ ಹೇಳಿದ್ರೆ ನಮ್ಗೆ ಸರಿ ಆಗಲ್ಲ, ನಮಗೆ ಈ ಸಂಬಂಧ ಬೇಕಾಗಿಲ್ಲ. ಹೀಗೆ ಬಂದವರೆಲ್ಲ ದಿವ್ಯನ ಬಗ್ಗೆ ಏನಾದ್ರೂ ಒಂದು ಹೇಳಿ ಮದುವೆ ಬೇಡ ಅಂತ ಹೋಗ್ತಾ ಇದ್ರು. ವೇಣು ಮಾತ್ರ ದಿವ್ಯಳಿಗೆ ಈ ವಿಚಾರವನ್ನು ಹೇಳಲೇ ಇಲ್ಲ. ಪುನಃ ದಿವ್ಯಳಿಗೆ ಒಂದು ಸಂಬಂಧವನ್ನು ಹುಡುಕಿದ್ರು. ಹುಡುಗ ಸಿಟಿಯಲ್ಲಿ ಒಂದು ಆಫೀಸಲ್ಲಿ ಕೆಲಸ ಮಾಡ್ತಿದ್ದ. ನೋಡಿದ್ಯಾ ಶ್ವೇತಾ, ನನ್ನ ಮದ್ವೆ ಮಾಡ್ಕೊಳಕ್ಕೆ ಸಿಟಿಯಲ್ಲಿ ಕೆಲಸ ಮಾಡೋನು ಬರ್ತಾ ಇದ್ದಾನೆ. ನಾನ್ ನಿನ್ಗೆ ಮೊದ್ಲೇ ಹೇಳ್ದೆ ತಾನೇ. ಇವಾಗಾದ್ರೂ ಸ್ವಲ್ಪ ನೀನು ಅರ್ಥ ಮಾಡ್ಕೋ. ನಿನ್ನ ಮದ್ವೆ ಮಾಡಕ್ಕೆ ಅಣ್ಣ ಎಷ್ಟು ಕಷ್ಟಪಡ್ತಿದ್ದಾರೆ ಗೊತ್ತಾ? ನೀನು ಅಂದ್ಕೊಂಡಿರುವ ಹಾಗೆ ನಿನ್ನ ಅಂದ ನೋಡಿ ಯಾರೂ ಕೂಡ ನಿನ್ನ ಮದ್ವೆ ಮಾಡ್ಕೊಳಕ್ಕೆ ಮುಂದೆ ಬರ್ತಿಲ್ಲ. ಹೀಗೆ ನಡೆದ ವಿಚಾರವನ್ನು ಹೇಳಿದ್ಲು. ಇವಾಗ ಈ ಸಂಬಂಧ ಕೂಡ ಅಣ್ಣ ಅವರ ಕಾಲಿಗೆಲ್ಲ ಬಿದ್ದು ಅವನ ಆಸ್ತಿನೆಲ್ಲ ಮಾರಿ ಅವನಿಗಿರುವ ಒಂದೇಕರೆ ಜಾಗವನ್ನು ಮಾರಿ ನಿನಗೆ ಮದ್ವೆ ಮಾಡ್ತಿದ್ದಾನೆ. ಇದೆಲ್ಲದಕ್ಕೂ ಕಾರಣ ನೀನು ಸುಂದರವಾಗಿದ್ದೀಯ ಅಂತ ಹೇಳ್ಕೊಂಡು ಸುತ್ತಾಡುವ ನಿನ್ನ ದುರಂಕಾರ. ಇವಾಗ್ಲಾದ್ರೂ ಬುದ್ಧಿ ಕಲಿ. ಹೀಗೆ ಹೇಳಿದ ತಕ್ಷಣ ತನ್ನ ದುರಂಕಾರದಿಂದ ತನ್ನ ಅಣ್ಣ ಇಷ್ಟೊಂದು ಕಷ್ಟ ಪಡ್ತಾ ಇದ್ದಾನೆ ಅಂತ ತಲೆಯನ್ನು ತಗ್ಗಿಸಿ ಕಣ್ಣೀರನ್ನು ಹಾಕಿದ್ಲು.
ನೋಡಕ್ಕೆ ಸ್ವಲ್ಪ ಅಂದವಾಗಿದ್ದ ರಾಕೇಶ್ ಅವನ ಬೈಕಲ್ಲಿ ಸ್ಪೀಡಾಗಿ ಬಂದು ಮಡಿಕೆಗಳು ಇರುವ ಒಂದು ಮನೆ ಮುಂದ್ಗಡೆ ನಿಂತ. ಆ ಮನೆ ಮುಂದ್ಗಡೆ ಇದ್ದ ಕೆಸರನ್ನ ಅಲ್ಲೇ ಇದ್ದ ಕಾವೇರಿ ತುಳಿತಾ ಇದ್ಲು. ಬೈಕಲ್ಲಿ ಬಂದಿರುವ ರಾಕೇಶ್ನ ನೋಡಿ ಸ್ವಲ್ಪ ಟೆನ್ಷನ್ ಆದ್ಲು. ಅಯ್ಯೋ ದೇವ್ರಿ, ಏನ್ ಈ ರಾಕೇಶ್ ಬೈಕ್ ತಗೊಂಡು ಸ್ಟ್ರೈಟ್ ಆಗಿ ಇಲ್ಲಿಗೆ ಬಂದ್ಬಿಟ್ಟಿದ್ದಾನೆ? ಮನೆ ಒಳಗಡೆ ಅಪ್ಪ ಬೇರೆ ಮಂಚದಲ್ಲಿ ಮಲ್ಕೊಂಡು ನಿದ್ದೆ ಮಾಡ್ತಿದ್ದಾರೆ. ಅಪ್ಪ ನೋಡಿದ್ರೆ ಆಮೇಲೆ ಅಷ್ಟೇ ಹಾಗಂತ ಅಂದ್ಕೊಳ್ತಿದ್ದಾಗ ರಾಕೇಶ್ ಬೈಕಿಂದ ಇಳಿದು ಕಾವೇರಿ ಹತ್ರ ಬಂದ. ಏ ಕಾವೇರಿ, ಈ ಮಣ್ಣನ್ನ ತುಳಿದಿದ್ ಸಾಕು, ಮಾಡಿರುವ ಮಡಿಕೆಗಳು ಸಾಕು. ಇವಾಗ ನಾವಿಬ್ರು ಹಾಗೆ ಸುಮ್ನೆ ಹೊರಗಡೆ ಹೋಗ್ಬಿಟ್ ಬರೋಣ ಬಾ. ರಾಕೇಶ್, ಅಪ್ಪ ಮನೇಲೇ ಇದ್ದಾರೆ, ನೀನ್ ಹೋಗು, ನಾನ್ ನಿನ್ನ ಹತ್ರ ಆಮೇಲೆ ಮಾತಾಡ್ತೀನಿ. ನೀನು ನಾಟಕ ಮಾಡೋದನ್ನ ಸ್ವಲ್ಪ ನಿಲ್ಲಿಸ್ತೀಯಾ? ಈ ಸಲ ನೀನು ನನ್ ಜೊತೆ ಬರ್ಲೇಬೇಕು. ನಿನ್ನೆ ನಾನ್ ಬರುವಾಗ್ಲೂ ಇದೇ ಸುಳ್ಳಲ್ವಾ ನೀನ್ ಹೇಳಿದ್ದು? ನಾನು ಹೆದರ್ಕೊಂಡು ಓಡ್ ಹೋದೆ, ನೀನ್ ಆವಾಗ ನಗಾಡ್ತಿದ್ದೆ. ನಗಾಡ್ವಾಗ ಆ ಮುತ್ತುಗಳು ಕೆಳಗಡೆ ಉದುರ್ತು ಅಂತ ಇಟ್ಕೋ. ಹಾಗಂತ ಹೇಳಿ ಅವನು ಸೈಟ್ ಹೊಡೆದ. ನಿನಗೆ ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವಾ? ಹೋಗು ರಾಕೇಶ್, ಅಪ್ಪ ಮನೇಲೇ ಇದ್ದಾರೆ. ಏನೇ ಇದ್ರೂ ನಾನು ಲವರ್ಸ್ ಪಾರ್ಕಿಗೆ ಬರ್ತೀನಿ, ಅಲ್ಲಿ ಬೇಕಾದ್ರೆ ಮಾತಾಡ್ಕೊಳ್ಳೋಣ. ಹೌದಾ, ನಿಮ್ಮಪ್ಪ ಮನೇಲಿದ್ದಾರಾ? ಇದನ್ನ ನಾನ್ ನಂಬ್ಲೇಬೇಕಾ? ಸರಿ, ನಿಮ್ಮಪ್ಪ ಮನೆಯೊಳಗಡೆ ಏನ್ ಮಾಡ್ತಾ ಇದ್ದಾರೆ? ಅಡ್ಗೆ ಮಾಡ್ತಾ ಇದ್ದಾರಾ? ಮದ್ವೆ ವಯಸ್ಸಿಗೆ ಬಂದಿರುವ ಹುಡುಗಿಗೆ ಮದ್ವೆ ಮಾಡ್ದನ್ ಬಿಟ್ಟು? ಹಾಗಂತ ಹೇಳ್ತಾ ಇದ್ದಾಗ ಕಾವೇರಿ ತಂದೆ ಮಾಧವಯ್ಯ ಅವ್ರ ಹತ್ರ ಬಂದ್ರು. ರಾಕೇಶ್ ಮಾತ್ರ ಹೀಗೆ ವಯಸ್ಸಿಗೆ ಬಂದಿರುವ ಹುಡುಗಿನ ಈ ರೀತಿ ಮಣ್ಣನ್ನ ತುಳಿಯೋ ಕೇಳ್ತಾ ಇದ್ದಾರಲ್ವಾ, ಅವ್ರನ್ನ ಬರಕೇಳು, ನಮ್ ಪ್ರೀತಿ ಬಗ್ಗೆ ನಾನ್ ಮಾತಾಡ್ತೀನಿ, ನಿನ್ನ ಮದುವೆ ಮಾಡ್ಕೊಂಡು ನಾನ್ ನನ್ ಮನೆ ಕರ್ಕೊಂಡು ಹೋಗ್ತೀನಿ, ಬರಕೇಳು ಕಾವೇರಿ, ಬೇಗ ನಿಮ್ಮಪ್ಪನ ಹೊರಗಡೆ ಬರಕೇಳು ಹಾಗಂತ ಜೋರಾಗಿ ಹೇಳ್ತಾ ಇದ್ದ. ಮಾಧವಯ್ಯನನ್ನು ನೋಡಿದ ಕಾವೇರಿ ದೋಷಿ ತರ ತಲೆ ತಗ್ಗಿಸಿ, ಅಪ್ಪ ಅದು ಈ ಹುಡುಗ ಹಾಗಂತ ಅವಳು ಹೇಳ್ತಾ ಇದ್ದಾಗ ರಾಕೇಶ್ ಹಿಂದೆ ತಿರುಗಿ ನೋಡ್ದ. ಅವನ್ ಮುಂದ್ಗಡೆ ನಿಂತ್ಕೊಂಡಿರುವ ಮಾಧವಯ್ಯನ ನೋಡ್ದ. ಅಷ್ಟೇ, ರಾಕೇಶ್ಗೆ ಮೈಯೆಲ್ಲ ನಡುಗ್ತಾ ಇತ್ತು. ಅದನ್ನ ನೋಡಿ ಕಾವೇರಿ ಪುನಃ ನಗಾಡ್ತಾ ಇದ್ಲು. ಮಗಳು ಹಾಗೆ ನಗಾಡ್ದನ್ನ ನೋಡಿ ಮಾಧವಯ್ಯ ತುಂಬಾನು ಸಂತೋಷಪಟ್ರು. ಏನಪ್ಪಾ? ರಾಕೇಶ್ ಅಂಕಲ್, ಇಲ್ ನೋಡಪ್ಪ ರಾಕೇಶ್, ನಿನ್ ಹತ್ರ ನನ್ ಮಗಳಿದ್ರೆ ಅವಳು ಸಂತೋಷವಾಗಿರ್ತಾಳೆ ಅಂತ ನನಗನ್ನಿಸ್ತಾ ಇದೆ. ಆದ್ರೆ ಟೌನಲ್ಲಿರುವ ಒಂದ್ ಮನೆಯಲ್ಲಿ ಅವಳ ತಾಯಿ ಅಂದ್ರೆ ಅವಳ ರಿಚ್ಚಾಗಿರುವ ಮಲತಾಯಿ ಹಾಗೂ ಅವಳ ಮಲತಂಗಿ ಇಬ್ರೂ ಒಂದ್ಸಲ ನಿನ್ನನ್ನ ನೋಡ್ಬೇಕಾಗುತ್ತೆ. ಓಕೆ ಅಂಕಲ್, ಇವಾಗ ಹೋಗ್ಬೇಕು ಅಂದ್ರೆ ಇವಾಗ್ಲೇ ಹೋಗೋಣ, ಇಲ್ಲ ಸ್ವಲ್ಪ ದಿನ ಆಗ್ಲಿ ಅಂದ್ರೆ ಅದಕ್ಕೂ ಓಕೆ ಅಂಕಲ್. ನಮ್ಮಿಬ್ರ ಪ್ರೀತಿಗೆ ನೀವು ಒಪ್ಕೊಂಡಿದ್ದೀರಾ, ನನಗೆ ಅದೇ ಸಾಕು, ನಾನು ಸಂತೋಷವಾಗಿ ಬರ್ತೀನಿ. ಇದರಲ್ಲಿ ಆಲಸ್ಯ ಮಾಡ್ಬಾರ್ದಪ್ಪ, ಇವಾಗ್ಲೇ ಹೋಗೋಣ. ನನ್ ಮಗಳ ಮದ್ವೆ ವಿಷಯದಲ್ಲಿ ನಾನು ಯಾವಾಗ್ಲೂ ಟೈಮ್ ತಗೊಳ್ಳಲ್ಲ. ಅಮ್ಮ ಕಾವೇರಿ, ನೀನು ಹೋಗಿ ತಯಾರಾಗಮ್ಮ. ನಿನ್ನ ಚಿಕ್ಕಮ್ಮನ ಹೋಗಿ ನೋಡಿ ಅವಳ ಹತ್ರ ನಿನ್ ಮದುವೆ ಬಗ್ಗೆ ಮಾತಾಡೋಣ ಹಾಗಂತ ಹೇಳ್ದಾಗ ಕಾವೇರಿ ಅವಳ ತಂದೆ ಹತ್ರ, ಅಪ್ಪ, ಇವಾಗ್ಲೇ ಇದೆಲ್ಲ ಬೇಡಪ್ಪ, ರಾಕೇಶ್ಗಿನ್ನೂ ಕೆಲ್ಸ ಸಿಕ್ಕಿಲ್ಲ. ಅದು ಅಲ್ದೆ ನನಗೆ ಕೆಲ್ಸ ಸಿಗುತ್ತೆ ಕಾವೇರಿ, ನಾನು ಸುಮಾರು ಕಂಪನೀಸ್ಗೆ ಅಪ್ಲೈ ಮಾಡಿದ್ದೀನಿ. ಯಾವ್ದಾದ್ರೂ ಒಂದು ಕಂಪನಿಯಿಂದ ಆಫರ್ ಲೆಟರ್ ಬರುತ್ತೆ, ಅದ್ರ ಬಗ್ಗೆ ನೀನು ಚಿಂತೆ ಮಾಡ್ಕೋಬೇಡ. ಇದು ನಿನ್ನ ಜಾಬ್ ಬಗ್ಗೆ ಮಾತ್ರ ಅಲ್ಲ ರಾಕೇಶ್, ನನಗೆ ಒಬ್ಳು ಅಕ್ಕ ಇದ್ದಾಳೆ. ಅವಳು ಮದುವೆ ಮಾಡ್ಕೊಳ್ದೆ ತಂಗಿ ಮದುವೆ ಮಾಡ್ಕೊಂಡ್ರೆ ಚೆನ್ನಾಗಿರಲ್ಲ ಅಲ್ವಾ? ನೀನ್ ಯಾಕಮ್ಮ ಅವ್ರ ಬಗ್ಗೆ ಇಷ್ಟು ಯೋಚನೆ ಮಾಡ್ತೀಯಾ? ನಿನ್ ಮನ್ಸು ಅವ್ರಿಗ್ ಮಾತ್ರ ಇದ್ದಿದ್ರೆ ನನ್ನನ್ನ ನಿನ್ನನ್ನ ಈ ರೀತಿ ಇಲ್ಲಿ ಕಷ್ಟಪಡಕ್ಕೆ ಬಿಡ್ತಾ ಇದ್ರಾ? ಅಪ್ಪ, ಅವ್ರಿಗೆ ಅವರ ದೊಡ್ಡ ಮಗಳೇ ಮುಖ್ಯ, ಅದಕ್ಕೆ ಅವಳಿಗೆ ಮದುವೆ ಸಂಬಂಧನ ನೋಡಿದ್ದಾರೆ. ನನ್ ಮಗಳನ್ನ ಅವ್ರಿಗೆ ಇಷ್ಟನೇ ಇಲ್ಲ ಅಂತ ಚಿಕ್ಕಮ್ಮ ಬಾಯಿಗೆ ಬಂದ ಹಾಗೆ ನಿನ್ನನ್ನ ಬೈತಾರಲ್ವಪ್ಪ. ಹಾಗೆ ಅವರು ನಿನ್ನನ್ನ ಬೈಯೋದು, ನೀನು ಕಷ್ಟಪಡೋದು ನನಗಿಷ್ಟ ಇಲ್ಲಪ್ಪ. ನಾನು ನಿನ್ನ ಶ್ರೀಮಂತ ಅಕ್ಕಳಿಗೆ ನೋಡಿದ ಸಂಬಂಧ ಎಲ್ಲ ಅವಳಿಗಿಷ್ಟ ಆಗ್ಲಿಲ್ಲ. ಅದ್ರಲ್ಲಿ ನನ್ ತಪ್ಪೇನಿದೆ? ನಿನ್ ಚಿಕ್ಕಮ್ಮ ನಿನ್ನ ಅಕ್ಕನಿಗೆ ಇಷ್ಟ ಆಗ್ತಾ ಇಲ್ಲ ಅಷ್ಟೇ. ಹಾಗಂತ ಹೇಳ್ತಾ ಇದ್ದಾಗ ಕಾರಲ್ಲಿ ಅವಳ ರಿಚ್ ಅಕ್ಕ ಕೀರ್ತಿ ಅಲ್ಲಿಗೆ ಬಂದ್ಲು. ರಾಕೇಶ್ನ ನೋಡಿದ್ಲು. ರಾಕೇಶ್ ಮುಖದಲ್ಲಿದ್ದ ಸ್ಮೈಲ್ ಅವಳಿಗೆ ತುಂಬಾ ಇಷ್ಟ ಆಯ್ತು. ಯಾರಿವನು? ನೋಡಕ್ಕೆ ಹೀರೋ ತರ ಇದ್ದಾನೆ, ಈ ಹೀರೋಯಿನ ನೋಡೋದಕ್ಕೋಸ್ಕರ ಬಂದ್ನಾ? ಹೌದಮ್ಮ, ಕಾವೇರಿ ರಾಕೇಶ್ ಇಬ್ರು ಪ್ರೀತಿಸ್ತಾ ಇದ್ದಾರೆ, ಮದ್ವೆ ಮಾಡ್ಕೋಬೇಕು ಅಂತಾನೂ ಅಂದ್ಕೊಂಡಿದ್ದಾರೆ. ಇವ್ರಿಬ್ರನ್ನ ಕರ್ಕೊಂಡು ನಾನೇ ನಿಮ್ಮಮ್ಮನ ಹತ್ರ ಬರ್ಬೇಕು ಅಂತ ಅಂದ್ಕೊಂಡಿದ್ದೆ. ಹಾಗಂತ ಹೇಳಿದಾಗ ಕೀರ್ತಿ ಅವಳ ಮನಸ್ಸಲ್ಲಿ, ಹೀರೋ ಚೆನ್ನಾಗಿದ್ದಾನೆ, ಇವಳಿಗೋಸ್ಕರ ಬಿಟ್ಕೊಡ್ತೀನಾ? ಇವಳ ಮುಖಕ್ಕೆ ಇಷ್ಟು ಅಂದವಾದ ಹುಡುಗ ಬೇಕಾ? ಅದಕ್ಕೆ ಚಾನ್ಸೇ ಇಲ್ಲ, ಇವನು ನನಗೇನೆ ಹಾಗಂತ ಮನ್ಸಲ್ಲಿ ಅಂದ್ಕೊಂಡು, ಡ್ಯಾಡಿ, ಹೇಗೂ ನಾನು ಮನೆಗೆ ಹೋಗ್ತಾ ಇದ್ದೀನಿ, ರಾಕೇಶ್ನ ಕರ್ಕೊಂಡು ಹೋಗಿ ಅಮ್ಮನಿಗೆ ಪರಿಚಯ ಮಾಡಿ ಕರ್ಕೊಂಡು ಬರ್ತೀನಿ, ಅಲ್ಲಿವರೆಗೂ ನೀವಿಲ್ಲೇ ಇರಿ, ರಾಕೇಶ್ ಬಾ ಹೋಗೋಣ. ಹಾಗಂತ ಹೇಳಿದಾಗ ರಾಕೇಶ್ ಏನು ಮಾತಾಡದೆ ಕಾರಲ್ಲಿ ಹತ್ತಿ ಕೂತ್ಕೊಂಡ. ಕಾವೇರಿ ಹೆದರ್ತಾ ಇದ್ಲು. ಆಮೇಲೆ ರಿಚ್ ಕೀರ್ತಿ ಕಾರನ್ನ ತುಂಬಾ ಸ್ಪೀಡಾಗಿ ಓಡಿಸ್ಕೊಂಡು ಹೋದ್ಲು. ಒಂದ್ ಪಾರ್ಕ್ ಹತ್ರ ನಿಲ್ಸದ್ಲು. ಆವಾಗ ರಾಕೇಶ್, ಏನ್ ಕೀರ್ತಿ ಅವರೇ, ಇಲ್ಲಿಗೆ ಯಾಕೆ ಕರ್ಕೊಂಡ್ ಬಂದಿದ್ದೀರಾ? ಇಲ್ ನೋಡು, ನನಗೆ ಸ್ಟ್ರೇಟಾಗಿ ಮಾತಾಡಿ ಅಭ್ಯಾಸ, ಗಮನ ಇಟ್ಟು ಕೇಳು. ಹೇಳಿ ಕೀರ್ತಿ ಅವರೇ, ಆ ಬಡವಳನ್ನ ಮದುವೆ ಮಾಡ್ಕೊಂಡು ಕೆಲ್ಸ ಇಲ್ದೇ ಇರುವ ನೀನು ಎಷ್ಟ್ ದಿನ ಅಂತ ಸಂತೋಷವಾಗಿರ್ತೀಯ ಹೇಳು? ಕೆಲ್ಸ ಇವತ್ತಿಲ್ದೇ ಇರ್ಬೋದು, ಆದ್ರೆ ಯಾವತ್ತಾದ್ರೂ ಒಂದಿನ ಖಂಡಿತ ಸಿಗುತ್ತೆ. ಅದ್ ಹಾಗಲ್ಲ, ಯಾವಾಗ್ಲೂ ಕೆಲ್ಸ ಸಿಗದೇ ಇರುವಾಗೆ ಮಾಡ್ತೀನಿ, ಆವಾಗೇನ್ ಮಾಡ್ತೀಯಾ? ಹಾಗಂತ ಹೇಳಿದಾಗ ರಾಕೇಶ್ ಯೋಚನೆ ಮಾಡಕ್ ಶುರು ಮಾಡ್ದ. ಆವಾಗ ಕೀರ್ತಿ ರಾಕೇಶ್ ಸುತ್ತಮುತ್ತ ಸುತ್ತಾಡ್ಕೊಂಡು ಅವಳನ್ನ ಮದುವೆ ಮಾಡ್ಕೊಂಡ್ರೆ ಅವನಿಗೆ ಸಿಗೋ ಬೆನಿಫಿಟ್ಸ್, ಅವಳನ್ನ ಮದುವೆ ಮಾಡ್ಕೊಳ್ಳಿಲ್ಲ ಅಂದ್ರೆ ಅವನಿಗೆ ಬರೋ ಮೈನಸ್ ಎಲ್ಲದ್ರ ಬಗ್ಗೆನೂ ಮಾತಾಡ್ತಿದ್ಲು. ರಾಕೇಶ್ ತುಂಬಾನು ಹೆದ್ರಿ, ಆ ರೀತಿ ಮಾತ್ರ ಏನು ಮಾಡ್ಬೇಡಿ, ನಾನು ನಿಮ್ಮನ್ನೇ ಮದುವೆ ಮಾಡ್ಕೋತೀನಿ.
ಹಾಗಂತ ಹೇಳಿ ಅವನ ಮೊಬೈಲ್ ಫೋನ್ನ ಸ್ವಿಚ್ ಆಫ್ ಮಾಡ್ದ. ಆವಾಗ ಕೀರ್ತಿ ಸಂತೋಷದಿಂದ ರಾಕೇಶ್ನ ಕರ್ಕೊಂಡು ಅಲ್ಲಿಂದ ಮನೆಗ್ ಹೋದ್ಲು. ತಾಯಿ ಅಪರ್ಣಾಳ ಹತ್ರ ನಡೆದ ಎಲ್ಲ ವಿಷಯನೂ ಹೇಳಿದ್ಲು. ಅಪರ್ಣಾನು ಅದನ್ ಕೇಳಿ ಸಂತೋಷಪಟ್ಲು. ರಾಕೇಶ್ ಕೀರ್ತಿ ಜೊತೆ ಹೋಗಿ ಸುಮಾರು ಹೊತ್ತಾಯಿತು, ಇನ್ನೂ ವಾಪಸ್ ಬರ್ಲಿಲ್ಲ ಅನ್ನೋದ್ರಿಂದ ಕಾವೇರಿ ಮಾಧವಯ್ಯನನ್ನ ಕರ್ಕೊಂಡು ತನ್ನ ಚಿಕ್ಕಮ್ಮನ ಮನೆಗೆ ಬಂದ್ಲು. ಆವಾಗ ರಾಕೇಶ್ ಅವ್ರ ಹತ್ರ ಬಂದು, ಇಲ್ ನೋಡು ಕಾವೇರಿ, ಹಣ ಇಲ್ದೇ ಇರುವ ನಿನ್ ಜೊತೆ ಸೇರಿ ನಾನು ಜೀವನ ಪೂರ್ತಿ ಆ ಮಣ್ಣನ್ನ ತುಳಿಯಕ್ಕಾಗಲ್ಲ. ಕೀರ್ತಿ ಹತ್ರ ತುಂಬಾನು ಹಣ ಇದೆ. ನಾನು ಕೀರ್ತಿನೇ ಮದುವೆ ಮಾಡ್ಕೋತೀನಿ. ಇನ್ಯಾವಾಗ್ಲೂ ನಿನ್ ಮುಖ ನೋಡಕ್ಕೆ ನಂಗೆ ಇಷ್ಟ ಇಲ್ಲ, ಹೋಗು. ಹಾಗಂತ ಹೇಳಿ ರಾಕೇಶ್ ಅವನ ರೂಮ್ ಒಳಗಡೆ ಹೋದ. ಅಪರ್ಣಾ ಕೀರ್ತಿ ಅವರನ್ನ ನೋಡಿ ಜೋರಾಗಿ ನಗಾಡ್ತಿದ್ದಾಗ ಮಾಧವಯ್ಯ ಕಾವೇರಿ ಇಬ್ರು ಕಣ್ಣೀರಿಟ್ಟು ಅಳುತ್ತಾ ಮನೆಯಿಂದ ಹೊರಗಡೆ ಹೋದ್ರು. ಸ್ವಲ್ಪ ದಿನಗಳ ನಂತರ ಕೀರ್ತಿ ರಾಕೇಶ್ ಇಬ್ರಿಗೂ ತುಂಬಾ ಗ್ರ್ಯಾಂಡ್ ಆಗಿ ಮದುವೆನೂ ನಡೀತು. ಕೀರ್ತಿ ರಾಕೇಶ್ ಹಾಗೆ ಮದುವೆ ಮಾಡ್ಕೊಂಡು ಸಂತೋಷವಾಗಿ ಬಾಳ್ತಾ ಇದ್ರು. ಆವಾಗ ಒಂದಿನ ಅಪರ್ಣಾ ಬಂದು, ರಾಕೇಶ್, ಮನೆಗೆ ಕೆಲ್ಸದವರು ಬಂದಿಲ್ಲ, ನನಗೆ ತುಂಬಾ ತೊಂದರೆ ಆಗ್ತಿದೆ. ಆದ್ರಿಂದ ಈ ದಿನ ಮನೆ ಕೆಲ್ಸ ಎಲ್ಲಾನು ನೀನೇ ಮಾಡ್ಕೋ. ಹೇಗೂ ನಿನಗೆ ಕೆಲ್ಸ ಇಲ್ಲ ಅಲ್ವಾ, ಯಾವ ಕೆಲ್ಸನೂ ಮಾಡದೆ ಕೂತ್ಕೊಂಡ್ ತಿನ್ನೋದು ಅಷ್ಟೇನ್ ಚೆನ್ನಾಗಿರಲ್ಲ. ಹಾಗಂತ ಹೇಳ್ದಾಗ ರಾಕೇಶ್ ಬೇಜಾರ್ ಮಾಡ್ಕೊಂಡ. ಅವನು ಕೀರ್ತಿನ ನೋಡ್ದ. ಅಮ್ಮ ಹೇಳಿದ ಕೆಲ್ಸನ ಮಾಡು, ಇನ್ ಯಾವಾಗ್ಲೂ ನಿನಗೆ ಕೆಲ್ಸ ಸಿಗಲ್ಲ ಅಂತ ನನಗ್ ಗೊತ್ತು, ಖರ್ಚಿಗ್ ಬೇಕಾದ್ರೆ ಹಣ ಕೊಡ್ತೀನಿ. ಹಾಗೆ ಹೇಳಿದಾಗ ರಾಕೇಶ್ ಕಣ್ಣಿಂದ ಕಣ್ಣೀರು ಸುರಿತಿತ್ತು. ತುಂಬಾ ಬೇಜಾರಿಂದಾನೇ ಆ ಮನೆಯಲ್ಲಿ ಎಲ್ಲ ಕೆಲ್ಸಾನು ಮಾಡ್ತಾ ಇದ್ದ. ಟೀ ತಗೊಂಡ್ ಬಂದ್ ಕೊಟ್ರು, ಅಡ್ಗೆ ಮಾಡಿ ತಗೊಂಡ್ ಬಂದ್ ಕೊಟ್ರು, ಹೇಳಿದ ಎಲ್ಲ ಕೆಲ್ಸಾನು ಮಾಡಿದ್ರು ಟಿಪ್ಸ್ ಅಂತ ಹಣನ ರಾಕೇಶ್ಗೆ ಕೊಡ್ತಾ ಇದ್ಲು ಕೀರ್ತಿ. ಹಾಗೆ ದಿನಗಳು ಹೋಗ್ತಾ ಇತ್ತು. ಕಾವೇರಿ ಮೆಲ್ಲೆ ಮೆಲ್ಲೆ ರಾಕೇಶ್ನ ಮರ್ತೋಗಿ ಅವಳ ಪಾಡಿಗೆ ಮಡಿಕೆಗಳನ್ನ ಮಾಡ್ತಾ ಇದ್ಲು. ಮಗಳನ್ನ ಆ ರೀತಿ ನೋಡಿ ಮಾಧವಯ್ಯ ತುಂಬಾ ಬೇಜಾರಿಂದ, ಎಷ್ಟು ಸಂಬಂಧ ನೋಡಿದ್ರು ಕೂಡ ಬೇಡ ಅಂತಾನೆ ಹೇಳ್ತಾ ಇದೀಯಮ್ಮ ನೀನು, ಆದ್ರೆ ಆ ರಾಕೇಶ್ ನಿನ್ನವನಲ್ಲ ಅಲ್ವಾ? ನನಗ್ ಮದ್ವೆ ಬೇಡಪ್ಪ. ಹಾಗೆ ಹೇಳಿದ್ರೆ ಹೇಗಮ್ಮ, ನನಗೆ ತೊಂದ್ರೆ ಕೊಡ್ಬೇಡಪ್ಪ. ಹಾಗೆ ಒಂದಿನ ಕಾವೇರಿ ನದಿ ತೀರದಲ್ಲಿ ಮಡಿಕೆ ಮಾಡಕ್ಕೆ ಮಣ್ಣು ತೆಗಿತಾ ಇದ್ದಾಗ ಅಲ್ಲಿ ಒಂದು ಚಿನ್ನದ ಮಡಿಕೆ ಸಿಕ್ತು. ಅದನ್ನ ನೋಡಿ ಮಾಧವಯ್ಯ ಕಾವೇರಿ ಇಬ್ರು ಸಂತೋಷಪಟ್ರು. ಆ ಚಿನ್ನವನ್ನು ಮಾರಿ ಒಂದು ಹೊಸ ಮನೇನ ಕಟ್ಕೊಂಡ್ರು. ಇವಾಗ ಅವರಿಬ್ರು ದೊಡ್ಡ ಶ್ರೀಮಂತರಾದ್ರು. ಕೀರ್ತಿ ಹಾಗೂ ಅವಳ ತಾಯಿ ಅಪರ್ಣ ಕೊಡುವ ಟಾರ್ಚರ್ ತಡ್ಕೊಳಕ್ಕಾಗದೆ ಒಂದಿನ ರಾಕೇಶ್ ಕಾವೇರಿಯ ಹತ್ರ ಬಂದ. ಎಷ್ಟ್ ದಿನಗಳ ನಂತರ ನನ್ ಯೋಚನೆ ಬಂತ ರಾಕೇಶ್? ಓಹೋ, ಮರ್ತೋದೆ, ಇವಾಗ ನನ್ನತ್ರ ಹಣ ಇದೆ ಅಲ್ವಾ?
ಕಾವೇರಿ, ಅವತ್ತು ನೀನ್ ಬೇಡ ಅಂತ ಹೋಗಿದ್ದಕ್ಕೂ ಇವತ್ತು ನೀನೇ ಬೇಕು ಅಂತ ಬಂದಿದ್ದಕ್ಕೂ ಕಾರಣ ಹಣ ಅಲ್ಲ, ಅದಕ್ಕೆ ಕಾರಣ ನಿಮ್ಮಕ್ಕ. ನಾನು ಅವಳನ್ನ ಮದುವೆ ಮಾಡ್ಕೊಳ್ಳಿಲ್ಲ ಅಂದ್ರೆ ನಿನ್ನನ್ನ ಸಾಯಿಸ್ಬಿಡ್ತೀನಿ ಅಂತ ಅವಳು ಬೆದರಿಸಿದ್ಲು. ನಿಜಾನಾ? ನಿಜಾನೇ ಕಾವೇರಿ, ಈ ವಿಷಯ ನಿಮ್ ತಂದೆಗೆ ಗೊತ್ತು. ನಿನ್ನನ್ನ ಅಷ್ಟು ಪ್ರೀತಿಸಿದೀನಿ ನಾನು. ನಿನ್ ಸಹಾಯಕ್ಕೆ ನಾನು ಹೇಗ್ ಬಿಡ್ತೀನಿ? ಅದಕ್ಕೆ ಕೀರ್ತಿನ ನಾನ್ ಮದುವೆ ಮಾಡ್ಕೊಂಡೆ. ಅವಳು ಬದ್ಲಾಗ್ತಾಳೆ ಅಂತ ನಾನು ಅಂದ್ಕೊಂಡೆ. ಆದ್ರೆ ಗಂಡನ್ ಥರ ಇಲ್ದೆ ಕೆಲ್ಸದವನ್ ಥರ ನೋಡ್ಕೊಳ್ತಿದ್ದಾಳೆ. ಎಷ್ಟೇ ಅಡ್ಜಸ್ಟ್ ಮಾಡ್ಕೊಂಡ್ರು ಅವಳು ಬದ್ಲಾಗ್ತಾ ಇಲ್ಲ. ಅದಕ್ಕೆ ಬೇರೆ ದಾರಿ ಇಲ್ದೆ ಬಂದಿದ್ದೀನಿ. ಹಾಗಂತ ರಾಕೇಶ್ ನಡೆದಿದ್ದೆಲ್ಲಾನು ಹೇಳ್ದ. ಮಾಧವಯ್ಯ ರಾಕೇಶ್ ಹೇಳಿದ್ದು ನಿಜ ಅನ್ನೋ ಥರ ಮೌನವಾಗಿದ್ದು ತನ್ನ ಮಗಳಿಗೆ ಅರ್ಥ ಮಾಡಿಸ್ದ. ಆಮೇಲೆ ಕಾವೇರಿ ರಾಕೇಶ್ನ ಮದುವೆ ಮಾಡ್ಕೊಳ್ಳೋಕೆ ಒಪ್ಕೊಂಡ್ಲು. ಹಾಗೆ ಅವರಿಬ್ರು ಜೀವನದಲ್ಲಿ ಒಂದಾದ್ರು. ಹಣದ ಹುಚ್ಚಲ್ಲಿ ಕೀರ್ತಿ ಏನ್ ಕಳ್ಕೊಂಡ್ಲು ಅಂತ ಅವಳಿಗೆ ತಿಳಿಯಕ್ಕೆ ಬರುವಾಗ ಅವಳು ಬೇಜಾರ್ ಮಾಡ್ಕೊಂಡ್ಲು. ಹಾಗೆ ಎಲ್ಲಾನು ಕಳ್ಕೊಂಡು ಅವಳು ಜೀವನ ಪೂರ್ತಿ ಅಳ್ತಾನೆ ಇದ್ಲು.